ರೈತ ಬಾಂಧವರಿಗೆ ನಮಸ್ಕಾರ. ನಿನ್ನೆ ಗುರುವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಈ ಗುರುವಾರ ಒಟ್ಟು ಬಂದ ಒಣಮೆಣಸಿನಕಾಯಿ ಚೀಲಗಳು ಬಂದು 1,70,359 ಮಿರ್ಚಿ ಚೀಲಗಳು ಬ್ಯಾಡಗಿ ಮಾರ್ಕೆಟಿಗೆ ಬಂದಿದೆ. ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2809ರಿಂದ ಗರಿಷ್ಠ ರೇಟು 33,009 ರೇಟ್ ಅನ್ನೋದು ನಡೆದಿದೆ ಗರಿಷ್ಠ ರೇಟು. ಇನ್ನು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 28,509 ಮೀಡಿಯಮ್ ಕ್ವಾಲಿಟಿ ರೇಟ್ ಅನ್ನೋದು ನಡೆದಿದೆ. ಬ್ಯಾಡಗಿ ಮಾರ್ಕೆಟಲ್ಲಿ ಡಬ್ಬಿಕಾಯಿ ಕಡಿಮೆ ಬೆಲೆ 3259ರಿಂದ ಗರಿಷ್ಠ ರೇಟು 37,999 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ 29,800 ರೂಪಾಯಿ ಮೀಡಿಯಮ್ ಕ್ವಾಲಿಟಿ ಡಬ್ಬಿಕಾಯಿ ರೇಟ್ ಅನ್ನೋದು ನಡೆದಿದೆ. ಗುಂಟೂರು ಕಾಯಿ ಬಂದು ಬ್ಯಾಡಗಿ ಮಾರ್ಕೆಟಲ್ಲಿ ಬಿಳಿಗಾಯಿ 1029ರಿಂದ ಹೆಚ್ಚಿನ ಬೆಲೆ ಒಳ್ಳೆಯ ಕ್ವಾಲಿಟಿ ಇರುವಂಥ ಗುಂಟೂರು ಕಾಯಿ ಬಂದು 16,329 ರೂಪಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಗುಂಟೂರು ಕಾಯಿ 14,500 ರೂಪಾಯಿ ಇದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ನಿನ್ನೆ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಬಂದು 4499ರಿಂದ ಹೆಚ್ಚಿನ ಬೆಲೆ 20,500 ರೂಪಾಯಿ, ಮಧ್ಯಸ್ಥ ಬೆಲೆ 8,550 ರೇಟ್ ನಡೆದಿದೆ. ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ 5531 ಸಿಜೆಂಟ ಒಣಮೆಣಸಿನಕಾಯಿ ಬಂದು 11,000ರಿಂದ ಗರಿಷ್ಠ ರೇಟು 14,000 ರೂಪಾಯಿ ರೇಟ್ ನಡೆದಿದೆ. ಡಬಲ್ ಡಿ ಒಣಮೆಣಸಿನಕಾಯಿ ದೇವನೂರು ಡಿಲಕ್ಸ್ 11,500ರಿಂದ ಹೆಚ್ಚಿನ ಬೆಲೆ 13,500 ರೂಪಾಯಿ ರೇಟ್ ನಡೆದಿದೆ. 2043 ಒಣಮೆಣಸಿನಕಾಯಿ 10,500ರಿಂದ ಗರಿಷ್ಠ ರೇಟು 13,000 ರೂಪಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ ರೇಟ್ ಅನ್ನೋದು ನಡೆದಿದೆ. 5531 ಮತ್ತು 2043 ಒಣಮೆಣಸಿನಕಾಯಿ. ಬ್ಯಾಡಗಿ ಮಾರ್ಕೆಟಲ್ಲಿ 334 S10 super 10 ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 11,000ರಿಂದ ಗರಿಷ್ಠವಾಗಿ 14,000ವರೆಗೂ ರೇಟ್ ಏನಾದರೂ ನಡೆದಿದೆ. ಸೂಪರ್ 10 ಮತ್ತು 334 ವೆರೈಟಿ ಒಣಮೆಣಸಿನಕಾಯಿ. ರುದ್ರ ಬ್ಯಾಡಗಿ ಒಣಮೆಣಸಿನಕಾಯಿ ಬಂದು 12,500ರಿಂದ ಗರಿಷ್ಠ ರೇಟು 14,500 ರೂಪಾಯಿವರೆಗೂ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಗುರುವಾರ ನಡೆದ ಬ್ಯಾಡಗಿ ಮತ್ತು ಹುಬ್ಬಳ್ಳಿ ಮಾರ್ಕೆಟಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ.
ಈ ವಿಡಿಯೋವನ್ನು ಲೈಕ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.